ಫೈನ್.
ರಿಪೋರ್ಟ್.
ಅಬ್ರಹಾಂ ಅವರೇ, ಈಗ ವಾದ ಪ್ರತಿವಾದ ಆಗಿರುತ್ತೆ. ನಾಗಪ್ರಸನ್ನ ಸರ್, ಜಸ್ಟಿಸ್ ನಾಗಪ್ರಸನ್ನ ಸರ್ ಅವರು ಇದಕ್ಕೆ ತೀರ್ಪನ್ನು ಕೂಡ ಕೊಡುವವರಿದ್ದಾರೆ. ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಇಷ್ಟು ವಾದ ಪ್ರತಿವಾದಗಳನ್ನು ಆಲಿಸಿದ ಮೇಲೆ ದೂರುದಾರನ ಮೈಂಡ್ಗೆ ಒಂದು ವಿಷಯ ಬರ್ತಾ ಇರುತ್ತೆ, ಈ ಕೇಸ್ ಏನಾಗಬಹುದು ಏನಾಗಬಹುದು, ಈ ಥರ ಆಗುತ್ತೆ ಈ ಥರ ಆಗುತ್ತೆ, ಇಂತಿಂಥ ಟ್ರ್ಯಾಕ್ಗಳಲ್ಲಿ ಇದು ನನ್ನ ಕಡೆಗೆ ಇರಬಹುದೇನೋ ಅಂತ ಹೇಳಿ. ನಿಮ್ಮ ಫೀಲಿಂಗ್ ಏನು ಈ ಕ್ಷಣಕ್ಕೆ ಅಂತೇಳಿ?
ಈಗ ನಮ್ಮ ವಕೀಲರು ಹೇಳ್ದಂಗೆ ಅದು ಹೆಂಗೆ ಗವರ್ನರ್ ಹತ್ರ ನಾವು ಹೋಗೋಕ್ಕಾಗುತ್ತೆ ಅಂತ ಕೇಳೋರು 17Aಗೆ, ಅದು ಪೊಲೀಸ್ ಆಫೀಸರ್ಸ್ ಮಾಡಬೇಕು ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನನಗೂ ಗೊತ್ತಿದೆ, ನನಗೆ ಆ ಅರಿವಿದೆ.
ಹ್ಞೂ ಓಕೆ.
ನಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಸ್ ಇವತ್ತೆಲ್ಲ ಸ್ಟಾರ್ಟ್ ಮಾಡಿರೋದು, 20 ವರ್ಷ ಆಗಿರ್ಬೇಕು.
ಹ್ಞೂ ಹ್ಞೂ
ನಾನು ಹೋಗುವಂಗಿಲ್ಲ.
ಹ್ಞೂ
ಬಟ್ ಇದೇ ನಮ್ಮ ಜಸ್ಟಿಸ್ ನಾಗಪ್ರಸನ್ನ ಅವ್ರದ್ದು ಒಂದು ಆದೇಶ ಇದೆ, ಡಾಕ್ಟರ್ ಅಶೋಕ್ ಅನ್ನೋ ಇದರಲ್ಲಿ.
ಓಕೆ. ಹ್ಞೂ
ಆ ಆದೇಶದ ಪ್ರತಿಯನ್ನು ಸರ್ಕ್ಯುಲರ್ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲ ಸೆಷನ್ಸ್ ಕೋರ್ಟ್ಗಳಿಗೂ ಕಳಿಸ್ಬಿಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಏನು ಅಂತ ಹೇಳಿದ್ರೆ, ಪ್ರೈವೇಟ್ ಕಂಪ್ಲೇಂಟ್ ಹಾಕೋರು ಕೋರ್ಟ್ ಬರೋ ಹೊತ್ತಿಗೆ ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ ತಂದಿರಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಸೊ ನಾನೇನು ಮಾಡ್ತೀನಿ, ನಾನು ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಹ್ಞೂ ಓಕೆ.
ಅದು ಕಾನೂನುಬದ್ಧವಾಗಿ ಅದು ಮಾಡಲೇಬೇಕು ಫಸ್ಟು.
ಹ್ಞೂ ಹ್ಞೂ
ಈ ಡಾಕ್ಟರ್ ಅಶೋಕ್ ಅವ್ರದ್ದು ಅನ್ನೋದು ಕೇಸ್ ಇದೆಯಲ್ಲ, ಜಸ್ಟಿಸ್ ನಾಗಪ್ರಸನ್ನ ಅವ್ರು ಆರ್ಡರ್ ಮಾಡ್ತಾರಲ್ಲ, ಅದರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಆ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗಿರಲ್ಲ, ಕಂಪ್ಲೇಂಟ್ ಕೊಟ್ಟಿರಲ್ಲ, ನೆಟ್ಟು ಹೋಗ್ಬಿಟ್ಟು ಕೋರ್ಟ್ಗೆ ಹೋಗಿ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ 1918ರಲ್ಲಿ, 2018ರಲ್ಲಿ
ಹ್ಞೂ
ಒಂದು ಅಮೆಂಡ್ಮೆಂಟ್ ಬಂದಿದೆ, ಅದು ಮೊದಲು ಇರಲಿಲ್ಲ.
ಓಕೆ. ಹ್ಞೂ
17A ಅಂತ ಬಂದಿದೆ.
ಹ್ಞೂ
ಅಲ್ಲಿ the police officer ಈಗ ಒಂದು ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಏನಾದರೂ ಮಾಡ್ಬೇಕಾದ್ರೂ ಫಸ್ಟು ಪ್ರಯರ್ ಸ್ಯಾಂಕ್ಷನ್ ತಗೋಬೇಕು ಅಂತ ಅದರಲ್ಲಿ ಒಂದು ತಂದರು.
ಹ್ಞೂ ಓಕೆ.
ಆ ಮಟ್ಟಕ್ಕೆ ಇದು ಇರೋದನ್ನು ಈ ವ್ಯಕ್ತಿ ಯಾವಾಗ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಪೊಲೀಸ್ಗೆ ಹೋಗಲಿಲ್ಲ, ನೆಟ್ಟು ಇದಕ್ಕೆ ಹೋದ ಅಂದಾಗ ನಾಗಪ್ರಸನ್ನ ಅವರು ಒಂದು ಆದೇಶ ಮಾಡೋರು, ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಬೇಕಾದ್ರೆ ನೀವು
ಹ್ಞೂ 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 ರಾಜ್ಯಪಾಲರದು.
ರಾಜ್ಯಪಾಲರಲ್ಲ,
ಹ್ಞೂ
ಕಾಂಪಿಟೆಂಟ್ ಅಥಾರಿಟಿ ಯಾರು ಇರ್ತಾರೋ ಅವ್ರು
CMಗೆ
ಸಕ್ಷಮ ಪ್ರಾಧಿಕಾರ. ಹ್ಞೂ ಹ್ಞೂ ಹ್ಞೂ
ಸಕ್ಷಮ ಪ್ರಾಧಿಕಾರ ತೊಗೊಂಬ.
ಸಕ್ಷಮ ಪ್ರಾಧಿಕಾರದ ಮುಂದೆ ಹೋಗ್ಬಿಟ್ಟು ಅವರಿಂದ ಪಡ್ಕೊಂಬರ್ಬೇಕು ಅಂತಿತ್ತು.
ಹ್ಞೂ
ಸೊ ನಾನು ಅದನ್ನು ಫಾಲೋ ಮಾಡಿದ್ದೀನಿ.
ಓಕೆ.
ಆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ, 18/7/2024ರಲ್ಲಿ ಕೊಡ್ತೀನಿ ಮೈಸೂರಿಗೆ ಹೋಗಿ, ಅಲ್ಲಿ ಜೂರಿಸ್ಡಿಕ್ಷನ್ ಲೋಕಾಯುಕ್ತ ಪೊಲೀಸಿಗೆ, ಅಲ್ಲಿಂದ ಬರ್ತೀನಿ ನಾನು.
ಹ್ಞೂ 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 ಏನು ದೊಡ್ಡ ಪರಿಣಾಮ ಬೀರ್ಬಿಡುತ್ತೆ ಅಂತ ನಿಮಗೇನು ದೊಡ್ಡ ಹೋಪ್ ಏನಿರಲಿಲ್ಲ ಅದ್ರ ಬಗ್ಗೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕ್ರಮಗಳಾಗ್ಬಿಡ್ತವೆ ಅಂತ ಹೇಳಿ ಪ್ರೊಸೀಜರ್ ಅಷ್ಟೇ, ಒಂದು you have to follow the procedure ಅವಾಗ.
ಅವ್ರು ಮಾಡಲ್ಲ, ಅವರು ಅದು procedure. ಆನೆಸ್ಟ್ಲಿ ಸ್ಪೀಕಿಂಗ್ ನಮಗೆ ಗೊತ್ತದು, ಅವರು ಅಲ್ಲಾಡಲ್ಲ ಅಲ್ಲಿಂದ.
ಎಸ್, ಅದೇ ಅದೇ ಅರ್ಥ ಆಗುತ್ತೆ ಬಿಡಿ. ಹಾಂ, ಓಕೆ. ಹ್ಞೂ
It's a known fact.
Correct.
ಅದೊಂದು ಪ್ರೊಸೀಜರ್ ಇಟ್ಟಿದ್ದಾರೆ.
ಏನು ಇಮ್ಮಿಡಿಯೇಟಾಗಿ siddaramaiah ಮನೆ ಮುಂದೆ ಹೋಗ್ಬಿಟ್ಟು ಅವ್ರು ತನಿಖೆ ಶುರು ಮಾಡಿಬಿಡ್ತಾರೆ ಅಂತ ತಮಗೆ ನಂಬಿಕೆ ಇರಲಿಲ್ಲ ಅಲ್ಲ?
ಮಾಡಲ್ಲ, ಒಂದು ವರ್ಷ ಬಿಟ್ಟರು ಮಾಡಲ್ಲ ಅವರು, ಹಂಗೆ ಕೂತಿರ್ತದೆ.
ಓಕೆ, ಸರಿ.
ನಮಗೆ ಅನುಭವ ಇದೆಯಲ್ಲ.
ಹ್ಞೂ ಓಕೆ.
ಸೊ ನಾನೇ ಮಾಡ್ತೀನಿ, 17ನೇ ತಾರೀಕು ನಾಗಪ್ರಸನ್ನ ಅವರ ಆದೇಶ ಒಂದು ಇತ್ತಲ್ಲ, ಅದ್ರ ಪ್ರಕಾರ ನಾನು ಒಂದು ಅರ್ಜಿ ಹಾಕ್ತೀನಿ ಗವರ್ನರ್ ಅವರಿಗೆ, ನನಗೆ ಒಂದು ಅವಕಾಶ ಕೊಡಿ, ನಾನು ಬಂದು, ಇದು ಸಣ್ಣ ಇಶ್ಯೂ ಅಲ್ಲ, ಇದನ್ನು ಅಲ್ಲಿ ಗೇಟ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಒಂದು ಚಾಪ ತೊಗೊಂಡು ಹೋಗೋದಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
This is a very serious issue.
Okay
ನಾನು I wanted an appointment with the governor. 19ನೇ ತಾರೀಕು ಕೇಳ್ತೀನಿ, ನನಗೆ ಸಿಗಲ್ಲ ಅಪಾಯಿಂಟ್ಮೆಂಟು.
ಓಕೆ ಹ್ಞೂ
ಆಮೇಲೆ ಹಂಗೆ ನಡೀತಾ ಇರುತ್ತೆ. ನಾನು ಸೋಮವಾರ ಕೊಡಿಲ್ಲ, ಶನಿವಾರ ಕೊಡಿ, ಕೊಡಲಿಲ್ಲ ಅವರು.
ಹ್ಞೂ
ಯಾವತ್ತು ಕೊಡ್ತಾರೆ ಅಂತ ಗೊತ್ತಿಲ್ಲ. ಅದಾದಮೇಲೆ ನಾನು ಏನು ಮಾಡ್ತೀನಿ, 7 ದಿನ ಆದಮೇಲೆ ಫಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, 7 ದಿನ ಆದಮೇಲೆ ನಾನು I go to the Mysuru, additional information ಕೊಡ್ತೀನಿ.
ಫೈನ್ ಸರ್. ಹ್ಞೂ
ಅಷ್ಟರೊಳಗೇ ಆ ಮನುಷ್ಯ ಆ್ಯಕ್ಚುಲಿ ಯಾರು ಈ police, he should have actually registered a complaint according to Lalit Kumari ಆದೇಶ ಮತ್ತು ಪ್ರಿಯಾಂಕಾ ಶ್ರೀವಾಸ್ತವ ಆದೇಶ.
ಹ್ಞೂ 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 ಓಕೆ
ಅದ್ರ ಪ್ರಕಾರ ನೀನು ಇಮಿಡಿಯೇಟ್ಲಿ ಮಾಡಲೇಬೇಕು.
ಹ್ಞೂ
ಅಕಸ್ಮಾತ್ ನಿನಗೇನಾದರೂ ಒಂದು ಸ್ವಲ್ಪ ಡೌಟ್ ಇದ್ದರೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡೋದಕ್ಕೆ compulsory within not exceeding 7 days ಅಂತಿದೆ.
ಹ್ಞೂ ಓಕೆ
ಆ ಪ್ರಕಾರ ನಾನು ಹೋಗಿ ಎರಡನೇದು ಕೊಟ್ಟೆ ಅಪಾಯಿಂಟ್ಮೆಂಟ್.
ಹ್ಞೂ
ಗವರ್ನರ್ಗೆ ನನಗೆ ಅದು 26ನೇ ತಾರೀಕು ಕೊಡ್ತಾರೆ.
ಓಕೆ ಫೈನ್ ಓಕೆ ಹ್ಞೂ
11 ಗಂಟೆಗೆ ಹೋಗ್ತೀನಿ. ಮಾಧ್ಯಮದವರೆಲ್ಲ ಬಂದಿದ್ದರು. 1.5 ಅವರ್ಸು ನಾನು ಕೂತ್ಕೊಂಡು ಕುಲ್ಲಂಕುಷವಾಗಿ ಒಂದೊಂದು ಡಾಕ್ಯುಮೆಂಟನ್ನು ಎಕ್ಸ್ಪ್ಲೇನ್ ಮಾಡಿ ಇವ್ರದ್ದೇನು ಪಾತ್ರ ಅನ್ನೋದನ್ನೆಲ್ಲ ಅವ್ರಿಗೆ ಮನವರಿಕೆ ಮಾಡಿದ್ಮೇಲೆ ಅವ್ರು ನನಗೊಂದು ಪ್ರಶ್ನೆ ಕೇಳ್ತಾರೆ.
ಫೈನ್ ಓಕೆ ಓಕೆ ಹ್ಞೂ
ಆಗ ನನ್ನ ಕೈಯಲ್ಲಿ ಅದನ್ನು ತೊಗೊಂಡೋಗಿರಲಿಲ್ಲ, ನಮ್ಮ ನಾಗಪ್ರಸನ್ನ ಅವರ ಆದೇಶ ಇದೆಯಲ್ಲ ಅದನ್ನು ನಾನು ತೊಗೊಂಡೋಗಿರಲಿಲ್ಲ.
ಓಕೆ ಹ್ಞೂ ಹ್ಞೂ
ಸೊ ಅವ್ರು ಕೇಳ್ತಾರೆ, ನಾನು how can I act on this, I am convinced, ನೀವು ಹೇಳಿದ್ದೀರಾ ಎಲ್ಲ ಚೆನ್ನಾಗಿದೆ, ಎವ್ರಿಥಿಂಗ್ is nice, but ನಾನು how can I act, ಈಗ ಆ ಟೈಮ್ ಬಂದಿಲ್ಲಲ್ಲ ಅಂತ.
okay ಹ್ಞೂ okay ಫೈನ್.